ಈ ಪಾಕಿಸ್ತಾನ ಮೇಲೆ ನಮ್ಮ ಭಾರತ ಏನು ಮಾಡ್ತು, ಅವರು ಪ್ರತಿರೋಧ ವ್ಯಕ್ತ ಮಾಡ್ತು, ಎಲ್ಲ ಇಡೀ ದೇಶ ಒಗ್ಗಟ್ಟಾಗಿ ಇರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ.
ಸರ್, ಈ ಗ್ರೇಟರ್ ಬೆಂಗಳೂರು ವಿಚಾರವಾಗಿ ಅಶೋಕ್ ಅವರು ಒಂದು ಮಾತು ಹೇಳ್ತಾರೆ, ಅದು ಗ್ರೇಟರ್ ಬೆಂಗಳೂರು ಅಲ್ಲ, ಕ್ವಾರ್ಟರ್ ಬೆಂಗಳೂರು ಅಂತ ಹೇಳಿ ಆರ್ ಅಶೋಕ್.
ಕ್ವಾರ್ಟರ್ ಜ್ಞಾಪಕ ಇರೋದಲ್ಲ, ಅವ್ರಿಗೆ ಗ್ರೇಟರ್ ಬೆಂಗಳೂರು ಗೊತ್ತಿಲ್ಲ, ಕ್ವಾರ್ಟರ್ ಮಾತ್ರ ಗೊತ್ತಿರೋದು ಅವ್ರಿಗೆ. ಅವ್ರು ಅದಕ್ಕೆ ಪಾಪ ಕ್ವಾರ್ಟರ್ ಹೇಳಿದ್ದಾರೆ. ಈ ಬೆಂಗಳೂರನ್ನ ಅನ್ವೀಲ್ಡಿ ಆಗಿದೆ ಅಂತ ಹೇಳಿ ಇದನ್ನ ಬೆಂಗಳೂರು ಡಿವಿಷನ್ ಮಾಡಬೇಕು, ಡಿವೈಡ್ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದವರೇ ಬಿಜೆಪಿಯವರು. ಸುರೇಶ್ ಕುಮಾರ್ ನಗರಾಭಿವೃದ್ಧಿ ಸಚಿವರಾಗಿದ್ದಾಗ ಇದನ್ನು ಯೋಚನೆ ಮಾಡಿದ್ರು. ಆಮೇಲೆ ನಾನು ಬಂದ ಮೇಲೆ ಅನ್ವೀಲ್ಡಿ ಆಗಿದೆ, because ಇವತ್ತು 1.5 ಕೋಟಿ ಜನ ಇದ್ದಾರೆ ಬೆಂಗಳೂರಿನಲ್ಲಿ. 1.5 ಕೋಟಿ ಜನರನ್ನ ಒಂದು ಕಾರ್ಪೊರೇಷನ್ ಮ್ಯಾನೇಜ್ ಮಾಡೋದು ಬಹಳ ಕಷ್ಟ ಆಗ್ತದೆ. ಒಬ್ಬ ಕಮಿಷನರು ಮ್ಯಾನೇಜ್ ಮಾಡೋದು ಬಹಳ ಕಷ್ಟ ಆಗ್ತದೆ. ಅದಕ್ಕೆ ಆಡಳಿತಾತ್ಮಕವಾಗಿ ಬೆಂಗಳೂರು ಇರ್ತದೆ, ಗ್ರೇಟರ್ ಬೆಂಗಳೂರು ಇರ್ತದೆ. ಆಡಳಿತಾತ್ಮಕವಾಗಿ 3 ಅಥವಾ ಅದಕ್ಕಿಂತ ಹೆಚ್ಚು ಕಾರ್ಪೊರೇಷನ್ಗಳನ್ನ ಮಾಡಬೇಕು ಅಂತೇಳಿ ನಾನು ಹಿಂದೆ ಇದ್ದಾಗಲೇ BS Patil, Siddaiah ಅವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ಮಾಡಿದ್ದೆ. ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ, ಗೊತ್ತಾಯ್ತಾ? ಈ ಸಾರಿ ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ಅದನ್ನು ಮುಂದುವರಿಸಿದೆ.
ಸರ್, ಕೊಪ್ಪಳ MSPL ಬಗ್ಗೆ ಏನ್ ಸರ್ ನಿಮ್ಮ ಸರ್ಕಾರ?
ಬಲ್ಡೋಟ ವಿಚಾರವಾಗಿ ಸರ, ನೀವು ಕೆಲಸ ಸ್ಟಾಪ್ ಆಗತ್ತಂತಂದ್ರಿ, ಬಟ್ ಈ ಕೆಲಸ ಚಲೋ ಇದೆ.
ನೀವು ಹೇಳಿದ್ರಿ ಸರ್.
DC ಅವರು ರಿಪೋರ್ಟ್ ಕೊಟ್ಟ ಮೇಲೆ ಆಮೇಲೆ ನಾವು ತೀರ್ಮಾನ ತಗೋತೀವಿ.
DC ಅವ್ರನ್ನ ಕೇಳಿದ್ರೆ ನನಗೆ ಅಧಿಕೃತ ಅವ್ರು ಬಂದಿಲ್ಲ ಅಂತ ಅವ್ರು ಹೇಳ್ತಾರೆ ಸರ್. ನೀವು ಸ್ಟಾಪ್ ಮಾಡಂದ್ಮೇಲೂ ಕೂಡ ಸರ್.
ಅದ್ ಕೇಳಿದೀನಿ, ರಿಪೋರ್ಟ್ ಕೊಡಿ ಅಂತ. ಪರಿಸ್ಥಿತಿ ಏನಿದೆ ಇಲ್ಲಿ, ರಿಪೋರ್ಟ್ ಎಲ್ಲ ಕೊಡಿ ಅಂತ ಹೇಳಿ.
ಬಲ್ದೋಟದ್ದು MOU ರದ್ದು ಮಾಡ್ತಾರ? ಇಲ್ಲಿ ಜನರ ಆಶಯ ಅದೇ ಇದೆ ಸರ್. ಈಗ ಇಲ್ಲಿ
ದೊಡ್ಡ ಮಟ್ಟದ ಹೋರಾಟ ಇದೆ ಇಲ್ಲಿ.
ಸಂಪೂರ್ಣವಾಗಿ ರದ್ದಾಗುತ್ತಾ ಅಂತ.
ಕೇಳಪ್ಪ ಇಲ್ಲಿ ತಮ್ಮ, ಈಗ ಅವರು ಜಮೀನ್ ತಗೊಂಡಿದ್ದಾರೆ. ನಾನು ಮಾಡಿರೋದು ನಿಜ. ಡಿಸಿ ಅದನ್ನ ಕೆಲಸ ನಿಲ್ಲಿಸಿ ಅಂತ ಹೇಳಿ ನಿಜ. ಡಿಸಿಗೆ DC report ಕೊಟ್ಟ ಮೇಲೆ ಅದ್ರ ಮೇಲೆ ನಾವು ಈ ಮುಂದೆ ಏನ್ ತಗೋಬೇಕು ಅನ್ನೋದನ್ನು ತೀರ್ಮಾನ ಮಾಡ್ತೀವಿ.
ಸರ್, ಈಗ ಗಂಗಾವತಿ ಶಾಸಕರು ಅನರ್ಹ ಆಗಿದ್ದಾರೆ ಸರ್. ಜನಾರ್ದನ್ ರೆಡ್ಡಿ ಅವರು ಅನರ್ಹ ಆದ್ರು.
ಟಿಕೆಟ್ಗಾಗಿ ಬಹಳ ಪೈಪೋಟಿ ಇದೆ ಸರ್.
ಪೈಪೋಟಿ ಇದೆ.
ಕೋರ್ಟ್ನವರು ಅವ್ರಿಗೆ ಶಿಕ್ಷೆ ಕೊಟ್ರಲ್ರಿ 7 ವರ್ಷನ. 7 ವರ್ಷ ಕೊಟ್ಟ ಮೇಲೆ ಸಂವಿಧಾನ ಏನ್ ಹೇಳ್ತದೆ? ಏನಪ್ಪ ಹೇಳ್ತದೆ ಸಂವಿಧಾನ?
ಬೈ ಎಲೆಕ್ಷನ್ ಸರ್ ನಾವು ಕೇಳ್ತೇವೆ.
By election.
ಆಗಿತ್ತು.
ಬೈ ಎಲೆಕ್ಷನ್ ಡಿಕ್ಲೇರ್ ಮಾಡಿದ್ರೆ ಎಲೆಕ್ಷನ್ ಕಮಿಷನ್ ಅವ್ರು ಏನ್ ಎಲೆಕ್ಷನ್ ಮಾಡೇ ಮಾಡ್ತಾರೆ.
ಅಲ್ಲ, Ticket party
Party candidate.
Party candidate.
Ansari ಅವರು ನಾನೇ.
ಪಕ್ಷ ತೀರ್ಮಾನ ಮಾಡ್ತದೆ, ಎಲ್ಲವ್ರಿಗೆ ಕೊಡ್ತೀವಿ, ಬೈ ಎಲೆಕ್ಷನ್ ಅಲ್ಲಿ ಗೆದ್ದೇ ಗೆಲ್ತೀವಿ.
ನಿಮ್ಮ ಬಗ್ಗೆ ಬಹಳ ಬಹಳ ಮಾತಾಡ್ತಿದ್ರು ಸರ್ ರೆಡ್ಡಿ ಅವರು, ನಿಮ್ ಬಗ್ಗೆ ಬಹಳ ಬಹಳ ಟೀಕೆ ಮಾಡ್ತಿದ್ರು ಜನಾರ್ದನ್ ರೆಡ್ಡಿ ಅವರು.
ಈಗ ಪ್ರಜಾಪ್ರಭುತ್ವದಲ್ಲಿ ಟೀಕೆ ಮಾಡೋದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದು, ಯಾವ್ದು ಸತ್ಯ ಇದೆ ಅದನ್ನ ಮಾತ್ರ ಹೇಳ್ತೀವಿ ಜನಗಳಿಗೆ. ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ನಾವು ಏನ್ ಸಾಧನೆಗಳು ಮಾಡಿದ್ದೀವಿ ಅದನ್ನ ಹೇಳ್ತೀವಿ.
ಸರ್, ಈಗ ಒಂದ್ ಪ್ರಶ್ನೆ ಸರ್, ಈ ಕಾರ್ಯಕ್ರಮದ್ದು.
ಈಗ ನಾನು ಪಾದಯಾತ್ರೆ ಮಾಡಿದ್ದೆ.
ಪಾದಯಾತ್ರೆ.
ಇದನ್ನ ಅಕ್ರಮ ಗಣಿಗಾರಿಕೆ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ ಆ ಸಂದರ್ಭದಲ್ಲಿ. ನಾನು ವಿರೋಧ ಪಕ್ಷದ ನಾಯಕನಾಗಿದ್ದೆ. ಹಿಂದೆ 2009ರಿಂದ 13ರವರೆಗೆ ವಿರೋಧ ಪಕ್ಷದ ನಾಯಕನಾಗಿದ್ದೆ. ಆಗ ನಾನು ಪ್ರಸ್ತಾಪ ಮಾಡಿದ್ದೆ. ಎಂತ ಹೆಗ್ಡೆಯವರು,
ಸಂತೋಷ್ ಹೆಗಡೆ ಸರ್.
ಸಂತೋಷ್ ಹೆಗ್ಡೆಯವರು ಒಂದು ವರದಿ ಕೊಟ್ಟಿದ್ರು. ಆಯೋಗ ಅವರು ಲೋಕಾಯುಕ್ತ. ಆ ವರದಿ ಆಧಾರದ ಮೇಲೆ ಅಕ್ರಮ ಗಣಿಗಾರಿಕೆ ಪ್ರಸ್ತಾಪ ಮಾಡಿದ್ರು. ಆಗ ಇವರೆಲ್ಲರೂ ಕೂಡ ನುಗ್ಗು ಬಂದರು ನನ್ನ ಮೇಲೆ. ಯಡಿಯೂರಪ್ಪ ಆದಿಯಾಗಿ, ಜನಾರ್ದನ್ ರೆಡ್ಡಿ ಆದಿಯಾಗಿ, ಇವೆಲ್ಲ ನುಗ್ಗು ಬಂದರು. ಆಗ ನಾನು ಹೇಳಿದೆ, ನೋಡಪ್ಪ, ನಾನು ಅವ್ರು ಏನು ಹೇಳಿದ್ರು ಬಳ್ಳಾರಿ ಬರ್ರಿ ಅಂತ.
ನೀವು ತೋಳು ತಟ್ಟಿದ್ರಿ ಸರ್ ಅವಾಗ.
ನಾನು ಹೇಳಿದೆ, ಬಳ್ಳಾರಿ ನಡ್ಕೊಂಡೆ ಬರ್ತೀನಿ ನಡಿ, ಏನಾಗುತ್ತೆ ನೋಡೋಣ. ಅದ್ರ ವಿರುದ್ಧ ಹೋರಾಟ ಮಾಡೋದಾದ್ರೆ ಇವತ್ತು ಫಲ ಸಿಕ್ಕಿದೆ. ನಾವು ವಿರೋಧ ಅಕ್ರಮ ಗಣಿಗಾರಿಕೆ ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು, ಮತ್ತೆ ಅಕ್ರಮ ಗಣಿಗಾರಿಕೆ ನಿಲ್ಬೇಕು. ಇದನ್ನ ನಾವು ಹೋರಾಟ ಮಾಡಿದ್ವಿ. ಅದನ್ನ ಸುಮಾರು ಬೆಂಗಳೂರಿಂದ ಬಳ್ಳಾರಿಯವರೆಗೆ ಪಾದಯಾತ್ರೆ ಮಾಡಿದ್ದು. 320 ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ದು. ಅವತ್ತು ಕೊನೇ ದಿನ, ಲಾಸ್ಟ್ ಡೇ ಕನ್ಕ್ಲೂಡ್ ಆಗಿದ್ದ ದಿನ, ಬಳ್ಳಾರಿ ತಲುಪಿದ ಮೇಲೆ ನಾವು ಅಲ್ಲಿ ಒಂದು ದೊಡ್ಡ ಸಭೆ ಮಾಡಿದ್ವಿ. ಒಂದು 4-5 ಲಕ್ಷ ಜನ ಸೇರಿ ಒಂದು ದೊಡ್ಡ ಸಭೆ ಮಾಡಿದ್ವಿ. ಅವತ್ತು ಹೇಳಿದ್ದೆ, ಅಕ್ರಮ ಗಣಿಗಾರಿಕೆ ನಿಲ್ಲಿಸ್ತೀವಪ್ಪ, ಇದು ಹೋರಾಟ ಮುಂದುವರಿಸ್ತೀವಿ, ಅಕ್ರಮ ಗಣಿಗಾರಿಕೆ ನಿಲ್ಲಿಸ್ತಕ್ಕಂಥದ್ದು. ಯಾರು ತಪ್ಪು ಮಾಡಿದ್ದಾರೆ, ಯಾರು ಇನ್ವಾಲ್ವ್ ಆಗಿದ್ದಾರೆ, ಜನಾರ್ದನ್ ರೆಡ್ಡಿ ಇರ್ಲಿ, ಯಾವನೇ ಇರ್ಲಿ, ಅವರಿಗೆ ಶಿಕ್ಷೆ ಮಾಡಿಸ್ತೀವಿ ಅಂತ ಹೇಳಿದ್ದು. ಕೋರ್ಟ್ನವರು ಶಿಕ್ಷೆ ಕೊಟ್ಟಿದ್ದಾರೆ.
ಲಾಸ್ಟ್ ಎಲೆಕ್ಷನ್ ನಲ್ಲಿ ಸಿದ್ದರಾಮಯ್ಯ ಅವರೇ ನನಗೆ ಹೆಲ್ಪ್ ಮಾಡ್ಯಾರ ಅಂತ ಹೇಳಿದ್ರು ಸರ್.
ಅವ್ರು ಅವ್ರು ಹೇಳಿದ್ದು ಸರ್.
ಓಪನ್ ಸ್ಟೇಟ್ಮೆಂಟ್ ಸರ್.
ಸುಳ್ಳು, ಸುಳ್ಳು.
ಅವತ್ತು ಬರಲಿ ಸರ್, ಪ್ರಚಾರ ಬರಲಿ, ಎಲ್ಲ ಐತೆ ಕಾರ್ಯಕ್ರಮ.
ಜನಾರ್ದನ್ ರೆಡ್ಡಿ ಯಾವ ಪಕ್ಷಕ್ಕೆ ಹೋಗಿದ್ರು?
KRPP sir ಅವಾಗ.
ಯಾವ ಪಕ್ಷಕ್ಕೆ ಹೋಗಿದ್ರು?
ಬಿಜೆಪಿ.
ಯಾವ ಪಕ್ಷಕ್ಕೆ? ಮತ್ತೆ ನಾನೇನ್ ಬಿಜೆಪಿ
ಅಲ್ಲ, ಅವಾಗ ಸರ್, ಅಲ್ಲ ಸರ್.
ಅಲ್ಲ, ಇಂಡಿಪೆಂಡೆಂಟ್ ನಿಂತಾಗ ಸರ್, KRPP ಇಂದ ನಿಂತಾಗ ಸರ್.
ನಮ್ಮ ಯಾರು
Ansari, Ansari, Ansari sir, Iqbal Ansari.
Iqbal Ansari. ನನ್ನ ಜೀವನದಲ್ಲಿ, ರಾಜಕೀಯದ ಜೀವನದಲ್ಲಿ 50 ವರ್ಷಗಳಲ್ಲಿ ಬಿಜೆಪಿನ ವಿರೋಧ ಮಾಡದಷ್ಟು ಬೇರೆ ಯಾರು, RSS ಬಿಜೆಪಿನ ವಿರೋಧ ಮಾಡದಷ್ಟು ನಾನು ಯಾರನ್ನು ಕೂಡ ವಿರೋಧ ಮಾಡಿಲ್ಲ. RSS BJP, RSS BJP ಬರ್ಕೊಳ್ಳಿ.
ಸರ್, ಗ್ಯಾರಂಟಿ 4 ತಿಂಗಳಿಂದ ಹಣ ಬಂದ್, ಗ್ಯಾರಂಟಿ ದುಡ್ಡು ಬಂದಿಲ್ಲ ಅಂತ ಹೇಳಿ ಸರ್.
ಎಲ್ಲಿಗೆ?
ಗ್ಯಾರಂಟಿ ದುಡ್ಡು ಬಂದಿಲ್ಲ.
ಇಲ್ಲ ಇಲ್ಲ ಇಲ್ಲ.
2-4 ತಿಂಗಳು ಗೃಹಲಕ್ಷ್ಮಿ.
ನಮ್ಮ ಯಾವುದೇ ಗ್ಯಾರಂಟಿ ಹಣಕಾಸಿನ ಕೊರತೆ ಇಲ್ಲ.
ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ. ಅಲ್ಲ, ಗೃಹಲಕ್ಷ್ಮಿ.
ನಾನು ಬಜೆಟ್ ನಲ್ಲಿ ಕೇಳಪ್ಪ, ಇಲ್ಲಿ ಬಜೆಟ್ ನಲ್ಲಿ ಹೋದ ವರ್ಷ 52,009 ಕೋಟಿ ಇಟ್ಟಿದ್ದೆ. ಈ ವರ್ಷ 50,018 ಕೋಟಿ ಇಟ್ಟಿದ್ದೀನಿ. ಅದರಿಂದ ಹಣದ ಕೊರತೆ ಇಲ್ಲ.
ಸರ್, ಇದು
Thank you sir.